ಜನ ಒಂದು ಮತ್ತೆ ತಿಳ್ಕೊಳ್ಳಿ, ಯಾಕೆ ಅವರು ಹೀರೋ ಬೇಕು ಅಂತ ಕೇಳ್ತೀವಿ ನೀವು?
ಹಾಂ ಹಾಂ
ಅವರು ಹೀರೋ ಬೇಕು? ನಮ್ಮ ಕನ್ನಡ ಇಂಡಸ್ಟ್ರಿ ಬರೀಬೇಕ್ರಿ, ಯಾರಾದ್ರೇನ್ರಿ?
ಹೌದು.
ಫಿಲ್ಮ್ ನೋಡ್ರಿ,
ಕನ್ನಡ ಸಿನಿಮಾಗಳು
ನೋಡ್ತೀವಿ, ಫಿಲ್ಮ್ ಮೂವಿ ನೋಡ್ತೀವಿ.
ಯಾವ ಯಾವ ಹೀರೋ ಇಷ್ಟ?
ಹೀರೋ ಅಲ್ಲ ಸರ್, ನಮ್ದು ಯಾವ ಹೀರೋ ಇರೋದಲ್ಲ, ನಮ್ಮ ಕನ್ನಡ ಇಂಡಸ್ಟ್ರಿಯಲ್ಲೂ ನಮ್ಮ ಹಿಂದೂ ಕನ್ನಡ ನಮ್ಮ ಹಿಂದೂ ಕನ್ನಡ ನೋಡ್ತೀವಿ ನೋಡ್ತೀವಿ.
ಹಾಂ ಓಕೆ ಸರ್.
ನನಗೆ ಹೀರೋ ಅವರೇ ಬೇಕು, ಹೀರೋ ಬೇಕು ಅಂತ ಸರ್. ಜನ ಒಂದು ಮತ್ತೆ ತಿಳ್ಕೊಳ್ಳಿ, ಯಾಕೆ ಅವರು ಹೀರೋ ಬೇಕು ಅಂತ ಕೇಳ್ತೀವಿ ನೀವು?
ಹಾಂ ಹಾಂ
ಅವರು ಹೀರೋ ಬೇಕು? ನಮ್ಮ ಕನ್ನಡ ಇಂಡಸ್ಟ್ರಿ ಬರೀಬೇಕ್ರಿ, ಯಾರಾದ್ರೇನ್ರಿ?
ಹೌದು.
ಫಿಲ್ಮ್ ನೋಡ್ರಿ, ಕೂಡ ಇನ್ನೂರು ರೂಪಾಯಿ ಟಿಕೆಟ್, ನೀವು ಮೂರು ಅವರ್ ನೋಡ್ತೀರಾ, ಎರಡು ಅವರ್ ನೋಡ್ತೀರಾ, ಎಂಟೇ ಬಿಟ್ಟು ನೋಡ್ರಿ ಟಿ ವಿ ಫಿಲ್ಮ್ ನೀವು.
ಹ್ಞೂ
ಎರಡು ಅವರ್ಗೆ ಏನು ಎಷ್ಟು ಕೊಟ್ಟು ಬರೋಣ, ನಮ್ಗೆ ಏನು ಮೈಂಡ್ ರಿಲ್ಯಾಕ್ಸ್ ಬೇಕು, ನಮಗೆ ರಿಲ್ಯಾಕ್ಸ್ ಬೇಕು.
ಎಂಟರ್ಟೈನ್ಮೆಂಟ್ ಬೇಕು.
ಅದು ನೋಡಿ ಫಿಲ್ಮ್ ನೋಡಿ ಆಚೆ ಬರಬೇಕು. ಅವನೇ ಬೇಕು ಇವರೇ ಬೇಕು ಅಂತ ತಪ್ಪವಲ್ಲ
ಓಕೆ, ಈ ಫ್ಯಾನ್ಸ್ ವಾರ್ ಮಾತಾಡ್ತಾರೆ ಈಗ, ನಮ್ಮ ಬಾಸ್ ಗ್ರೇಟು ನಮ್ಮ ಬಾಸ್ ಗ್ರೇಟ್ ಅಂತಾರೆ ಕೆಲವರು.
ಸರ್, ಅವ್ರವ್ರ ವೈಯಕ್ತಿಕ ಅದಲ್ಲ, ಅವ್ರೇನೋ ಮನ್ಸಿಗೆ ಇಷ್ಟ ಇರ್ತಾರೆ ಇರ್ತಾರೆ.
ಓಕೆ
ಬಟ್ ನಮಗೆ ಸರ್ ನಮ್ಮ ಕನ್ನಡ ಇಂಡಸ್ಟ್ರಿ ಬೇಕು ಅಷ್ಟೇ ನಾವು.
ಸರ್, ಈಗ ನೀವು ಕನ್ನಡ ಇಂಡಸ್ಟ್ರಿ ಒಂದು ಪ್ರಶ್ನೆ ಕೇಳ್ತೀನಿ. ಈಗ ಅಲ್ಲು ಅರ್ಜುನ್ ಒಂದು ಸಿನಿಮಾ ಬರ್ತಿದೆ ಪುಷ್ಪ ಟೂ ಅಂತ.
ಹಾಂ
ಸೊ ಅವರು ಒಂದು ವಿವಾದ ಆಯಿತು, ಎಲ್ಲ ಕನ್ನಡಿಗರು ರೊಚ್ಚಿಗೆದ್ಬಿಟ್ರು. ಏನಂದ್ರೆ ಸ್ಟೇಜ್ ಮೇಲೆ ಬಂದಾಗ ಅವ್ರು ಕನ್ನಡದಲ್ಲಿ ಮಾತಾಡಲಿಲ್ಲ, ಇಂಗ್ಲೀಷಲ್ಲಿ ಮಾತಾಡಿದ್ರು. ಈಗ ಬೇರೆ ಕಡೆ ತಮಿಳಿಗೆ ಹೋದ್ರೆ ಮತ್ತು ತೆಲುಗುಗೆ ಹೋದ್ರೆ ಅವ್ರವ್ರ ಭಾಷೆಯಲ್ಲಿ ಮಾತಾಡ್ತಾರೆ ಇವ್ರು ಹೋಗಿ.
ಹೌದು
ಬಟ್ ಅದೇ ಕನ್ನಡ ಕರ್ನಾಟಕಕ್ಕೆ ಬಂದರೆ ಇಂಗ್ಲೀಷಲ್ಲಿ ಮಾತಾಡ್ತಾರೆ.
ಸರ್, ಅವನೇ ಮಾತಾಡಿದೆ ನಿಮಗೆ, ನಮ್ಮ ಫಿಲ್ಮಿಗೆ ಇಷ್ಟು ಇಂಟ್ರೆಸ್ಟ್ ಗೊತ್ತಿಲ್ಲ, ನಾನು ಏನೋ ನೋಡಿ ಗೊತ್ತು ನೋಡಿಲ್ಲ ನಾನು, ತಪ್ಪದು. ನಮ್ಮ ಕನ್ನಡ ಮತ್ತೆ ಸ್ವಲ್ಪ ಆದರೂ ಆಯ್ ಕನ್ನಡಿಗರು ಅಂದ್ರೆ ಖುಷಿ ಆಗುತ್ತೆ ಮನಸ್ಸಿಗೆ.
ಹೌದು.
ಅವ್ರು ಕನ್ನಡ ಬರಲ್ಲ ಅಂದ್ರೂ ಅವ್ರು ಮಾತಾಡೋದು ಖುಷಿ ಆಯ್ತು ನಮಗೆ, ಅದು ಸಾಕು ನಮಗೆ
ಹ್ಞೂ ಹ್ಞೂ ಬಟ್ ಏನಂದರೆ ಕೆಲವರು ಹೆಂಗಿದ್ರು ಕನ್ನಡದವರು ಎಲ್ಲ ಮಿಕ್ಸ್, ಬೆಂಗಳೂರಲ್ಲಿ ಎಲ್ಲ ಮಿಕ್ಸ್ಡ್ ಇದ್ದಾರೆ, ಹೆಂಗಿದ್ರು ನೋಡ್ತಾರೆ ನಮ್ಮ ಭಾಷೆ ಸಿನಿಮಾನ, ಏನು ಕನ್ನಡದಲ್ಲಿ ಮಾತಾಡೋದು ಒಂದು ಉದಾಸೀನ ಮಾಡ್ತಾರೆ ಅಂತ ಅನ್ಸುತ್ತೆ.
ಸರ್. ಅದು ಬಟ್ಟು ಯಾವತ್ತು ಕನ್ನಡ ಬಿಟ್ಕೊಳ್ಳೋಲ್ಲ, ಮಾಡಲ್ಲ ನಾವು, ಬರಲ್ಲ ನಾವು.
ಹ್ಞೂ
ನಮ್ಗೆ ಏನು ಬೇಕು, ನಮ್ಮ ಕನ್ನಡ ಬೇಕು. ನಾವು ಕನ್ನಡ ಬಿಟ್ಟು ಯಾವುದೇ ಕಾರಣಕ್ಕೆ ಇರಲ್ಲ ನಾವು ಸರ್. ಇಲ್ಲಿ ಎಷ್ಟು ಚೆನ್ನಾಗಿ ಸರ್, ನಿಮ್ಗೆ ಗೊತ್ತಿಲ್ಲ, ನೀವು ಎಲ್ಲ ಕಡೆ ಹೋಗೋ ಹೋಗಿಲ್ಲ ಅನ್ಸುತ್ತೆ ನೀವು. ಎಲ್ಲ ಕಡೆ ಹೋಗಿ ಎಲ್ಲರೂ ಊಟ ಮಾಡಿದ್ರೆ ನೋಡಿದ್ರೆ ನೆಮ್ಮದಿ ಊಟ ಸಿಗುತ್ತೆ ನಿಮಗೆ. ಇಲ್ಲಿ ಬಂದು ಊಟ ಮಾಡಿ ಬೆಂಗಳೂರಲ್ಲಿ ಮೂವತ್ತು ರೂಪಾಯಿ ಕೂಡ ರೈಸ್ ಕೊಡ್ತಾರೆ, ಸಾಂಬಾರು ಕೊಡ್ತಾರೆ, ಊಟ ಊಟ ಮಾಡ್ತೀರಾ.
ಹ್ಞೂ
ಅದೇ ನೀವು ಹೋದ್ರೆ ರೈಸ್ ಬಡೆ ಕಡೆ ಒಂದು ರೈಸ್ ಬಂದು ಮೂವತ್ತು ರೂಪಾಯಿ ಕೊಡ್ತಾರೆ, ಡಾಲಿಗೆ ಬಂದು ನೂರು ರೂಪಾಯಿ ರೂಪಾಯಿ ತೊಗೊಂತಾರೆ.
ಹ್ಞೂ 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 ಸಪ್ರೇಟ್ ಚಾರ್ಜ್ ಮಾಡ್ತಾರೆ,
ಹಾಂ, ಇಲ್ಲಿ ಬಂದು ತಿಂದ್ರೆ ಅದಕ್ಕೆ ಜನ ಬಂದು ಇಲ್ಲಿ ನಮ್ಮ ಬೆಂಗಳೂರು ಕರ್ನಾಟಕ ಅಷ್ಟು ಬೆಲೆ ಇದೆ.
ಅದಕ್ಕೆ ಎಲ್ಲ ಬಂದು ಇಲ್ಲೇ ಸೇರ್ಕೊಂಡಿರೋದು.
ಹೌದು ಸತ್ಯ. ಎಲ್ಲಿ ಭೂಕಂಪ ಆಗಲ್ಲ, ಎಲ್ಲಿ ಪ್ರಳಯ ಆಗಲ್ಲ.
ಹಾಂ,
ಯಾಕೆ ಹೇಳ್ರಿ, ನಮ್ಮ ಬೆಂಗಳೂರು ನಮ್ಮ ಕರ್ನಾಟಕ ಹಂಗಿದೆ ಜನ ಸರ್.
ಫುಲ್ ಸ್ಟೇ ಸೇಫೆಸ್ಟ್ ಪ್ಲೇಸ್ ಅಂತೀರಾ? Safest place.
Sir safe ಜನ ಸೇರ್ತಾರೆ ಸರ್ ಇಲ್ಲಿ ಸರ್. ಇಲ್ಲಿ ಸೇಫ್ ಜನ ಇರೋದಿಲ್ಲಿ, ಸೇಫ್ ಜನ ಬಂದಿರ್ತಾರ.
ಹಾಂ
ಇಲ್ಲಿ ಬೆಂಗಳೂರು ಕರ್ನಾಟಕ ನಮ್ಮ ಹತ್ರ ಸೇಫ್ ಇದೆ.
ಹ್ಞೂ ಹ್ಞೂ
ಸರ್, ಇದು ಈ ಉಪೇಂದ್ರ ಅವ್ರದ್ದು ವಾರ್ನರ್ಸ್ ಅಂತ ರಿಲೀಸ್ ಮಾಡಿದ್ರು ಮೊನ್ನೆ.
ಯಾವುದು
ಉಪೇಂದ್ರ ವಿವೇಕ್ ಸಿನಿಮಾದು ವಾರ್ನರ್ಸ್ ಅಂತ ರಿಲೀಸ್ ಮಾಡಿದ್ರು, ನೋಡಿದ್ರ ಸರ್?
ನೋಡಿಲ್ಲ ಸರ್, ಗೊತ್ತಿಲ್ಲ ಗೊತ್ತಿಲ್ಲ ನಮಗೆ, ನೋಡಿಲ್ಲ ಸರ್. ಬಟ್ ಉಪೇಂದ್ರ ನಮಗೆ ಸರ್, ನಾವು ಆ ಯಪ್ಪ ಏನು ಮಾಡಿದ್ರೆ ಖುಷಿ ನಮಗೆ.
ಹಾಂ
ಅಲ್ಲ, ಯುವ ಸಿನಿಮಾ ಇಪ್ಪತ್ತು.
ಉಪೇಂದ್ರ ಏನು ಮಾಡಿದ್ರೆ ಖುಷಿ, ಯಾಕೆ ರಿಯಾಲಿಟಿ ನಮ್ಮ ಥರ ಎಸ್ ಆರ್ ನೋ ಹಂಗಿರ್ಬೇಕು ಮನುಷ್ಯ
ಓಕೆ ಸರ್, ನಿಮ್ಮ ಹೆಸರು?
ಸರ್. ನವೀನ್ ಕುಮಾರ್ ಅಂತ.
ನಮಗೆ ಓಕೆ, thank you. ಚೆನ್ನಾಗಿ ಮಾತಾಡಿದ್ರಿ ಕರೆಕ್ಟಾಗಿ. ಅಂದರೆ ನೀವು ಹೇಳ್ದಂಗೆ ಉಪೇಂದ್ರ ಥರನೇ ಮಾತಾಡಿದ್ರಿ.
ಸತ್ಯ ಇರೋ ಸರ್, ಸುಳ್ಳು ಕೇಳೋಣ.
ಹಾಂ ಹಾಂ
ಇರೋದು ಮೂರು ದಿನ ಬಾಳು, ನೆಮ್ಮದಿಗೆ ಬಾಳ್ಬೇಕು, ಕಷ್ಟ ದುಡಿಬೇಕು.
ಹ್ಞೂ
ಇದೇ ನಮ್ಮ ಆಫೀಸು, ಇಲ್ಲಾರ್ದು ಅವಶ್ಯ
ಏನು ಕೆಲಸ ಮಾಡ್ತೀರಾ?
ಸರ್. ಲೇಔಟ್ ರಿಯಲ್ ಎಸ್ಟೇಟ್ ಲೇಔಟ್ ಅಂತ ಲೇಔಟ್
ರಿಯಲ್ ಎಸ್ಟೇಟು. ಹಾಂ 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 ಸರ್, ನಿಮ್ಮ ನೇಟಿವ್ ಯಾವುದು, ಸ್ವಂತವರು?
ಬೆಂಗಳೂರೇ ಸರ್.
ಪ್ರಾಪರ್ ಬೆಂಗಳೂರೇ. Okay, thank you sir, thank you.
Hello, thank you sir.